ಅಲ್ಲ, ಈ ಮುಂಡೆ ಮಗನ್ ಬಂದಿರೋ ಕೇಳೇನು? ಇದ್ಯಾಕ್ಲೆ ಇದ್ಯಾಕೆ ಹಂಗಿರ್ತಾ ಕೂತಿದ್ದಿ? ಎದ್ ನಡ್ಲ ಲೋಪ ನನ್ನ ಮಗನೇ, ಎದ್ ನಡಿ. ಓಹೋ, ಏನ್ ಸೀಮ್ ಗಿಲ್ದೆ ಅರ್ತಿ ಕಟ್ಕೊಂಡ ಅದಕ್ಕೆ ಹಿಂಗೆ ಆಡ್ತಾ ಕುಂತಾನೆ. ಸೀಮ್ ಗಿಲ್ದೆ ಅರ್ತಿಯ. ಅಲ್ಲ, ಅವ್ಳು ಬರಕಿಲ್ಲ ಅಂದ್ಮೇಲೆ ಇನ್ಯಾಕ್ಲೆ ಇನ್ಯಾಕ್ಲೆ ದಮ್ಮ ಏನ ಕೂತಿದ್ದಿ ನೀನು? ಯಾಕ್ಲೆ ಅಳ್ತಾ ಕೂತಿದ್ದಿ? ಅಲ್ಲ, ನಿನ್ಗೇನು ಹುಚ್ಚ ನಿನ್ಗೆ? ಎದ್ದಿ ನಡಿಲ್ಲ ನೀನು, ಎದ್ ನಡಿ ನೀನು. ಅಲ್ಲ, ಮಾನ ಮರ್ವದಿಲ್ಲ ನನ್ನ ಮಗನೇ, ನಿನ್ಗೆ ಸ್ವಾಭಿಮಾನ ಇದ್ದಿದ್ರೆ ಹಿಂಗೆ ಬಂದು ಕುತ್ಕೊತಿತ್ತಿಲ್ಲಕಲ್ಲ ನೀನು, ಹಿಂಗೆ ಬಂದು ಕುತ್ಕೊತಿತ್ತಿಲ್ಲ. ಲೋಪ ನನ್ನ ಮಗನೇ, ಎದ್ದಿ ನಡಿ ನೀನು, ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿ ನಿನ್ಗೆ. ನಡಿದ್ರೆ ಸರಿ ನೀನು.
ನಾನು ಕೆಂಪಿ ಕರ್ಕೊಬರೋ ಗಂಟ ನಾನು ಬರೋಕ್ಕಿಲ್ಲ ನಾನು. ನಾನು ಬರೋಕ್ಕಿಲ್ಲ ನಾನು. ಕೆಂಪಿ ಕರ್ಕೊ ಬರಬೇಕು, ನಾನು ಬರಬೇಕು ಅಷ್ಟೇಯ. ಅಲ್ಲಿಗಂಟ್ಲು ನಾನು ಬರೋಕ್ಕಿಲ್ಲ. ನಾನು ಬಲವಂತ ಮಾಡಬೇಡ ಕಣವ ನೀನು. ಹೋಗವ, ಹೋಗು. ತಪ್ಪು ನಂದಾಗದೆ ಕಣವ, ನಾನು ಹೇಳ್ತಿದ್ದೆ ಏನು ತಪ್ಪಿಲ್ಲ, ನೀನು ಮಾತಾಡಬೇಡ ನೀನು. ತಪ್ಪು ನಂದಾಗದೆ. ಹಾಳಾದ್ಬಿಟ್ಟೆ ಇದೆ, ನನ್ನ ಹೆಂಡ್ತಿಗೆ ನಾನು ನೆಮ್ಮದಿ ಕೊಡಲಿಲ್ಲ. ಇನ್ಮೇಲಾರೆ ನಾನು ಇರೋ ಗಂಟ, ನಾನು ಸಾಯೋ ಗಂಟ ನನ್ನ ಹೆಂಡ್ತಿ ಚೆನ್ನಾಗಿ ನೋಡ್ಕೋಬೇಕು ನಾನು. ನಿಂದು ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ. ನನಗೆ ಹಾರ್ಟ್ ರೋಗ, ಹಾರ್ಟ್ ಪ್ರಾಬ್ಲಮ್ ಇರೋದು ನಿಂಗೆ ಗೊತ್ತಿಲ್ವಾ? ಹೋಗವ, ಇರೋ ಗಂಟ ನನ್ನ ಹೆಂಡ್ತಿ ಕಾಲಿಗೆ ಬಿದ್ದಾರೆ ನಾನು ಕರ್ಕೊಬಂದು ನಾನು ಚೆನ್ನಾಗಿ ಇರ್ಸ್ಕೋಬೇಕು ನನ್ನ ಹೆಂಡ್ತಿಯ. 4 ದಿವಸನಾರು ನೆಮ್ಮದಿ ಕೊಡಬೇಕು ನನ್ನ ಹೆಂಡ್ತಿಗೆ ಅಂತ ಅನ್ಕೊಂತೀವಿ. ನಿಂದ ಅಮ್ಮಯ್ಯ ಅಂತೀನಿ, ಹೊಂಟೋಗು ನೀನು, ನಿನ್ನ ಕೈ ಮುಗಿತೀನಿ. ನನ್ನ ಹೆಂಡ್ತಿ ಬರೋ ಗಂಟ ನನ್ನ ಮನೆಗೆ ಬರೋಕ್ಕೆ ನಾನು ಬಲವಂತ ಮಾಡಬೇಡ ನೀನು. ನಿಂದ ಅಮ್ಮಯ್ಯ ಅಂತೀನಿ, ಹೋಗು, ಹೊಂಟೋಗವ.
ಅಯ್ಯೋ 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 ಅಯ್ಯೋ, ನಿನ್ ತಿಥಿ ಮಾಡಕನ್ ಹೋಗು, ನಿನ್ನ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ, ನಿನ್ ಬರ್ಬಾರ್ ಬಂದೋಗ. ಅಲ್ಲ, ಇವ್ನಿಗೆ ಏನು ಕೇಡ್ ಬಂದಿರೋದು ಇವ್ನಿಗೆ? ಇವ್ನಿಗೆ ಬಂದಿರೋ ಮೊಲಾಗ್ರ ನೋಡು, ಮೊಲಾಗ್ರ ಬಾ, ಮೊಲಾಗ್ರ ಬಂದ ನಂಗೆ ಆಡ್ತಾನೆ. ಸೀಮ್ ಗಿಲ್ದೆ ಎರ್ತಿ ಕಟ್ಕೊಂಡಿವ್ನಿ ಅಂತ ಅವಳಿಗೆ ಬೇಡ ಅಂತ ಬಿಸಾಕುದ್ನ. ಇನ್ನೆಲ್ಲ ರಾತ್ರಿ ಬೆಳಗಾನ ಈಚೆಲ್ಲ ಕೂತಿದ್ಲ. ಲೋ, ಮಾತ್ರೆ ಕುಡಿಲಿಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ಮಾಡೋದು. ನಿನ್ ಬುದ್ಧಿ ಇಲ್ವಾ ನಿನ್ಗೆ? ಅವಳಿಗೇನೋ ಬೇಡ ಅಂದ್ಬಿಟ್ಟು ಒಳಗೆ ಸೇರ್ಕೊಂಡವಳೆ, ನೀನೆಲ್ಲ ಆಡ್ತಿದ್ದಿ ನೀನು? ತಿರ್ಗಿ ನೋಡಿದಳ ನಿನ್ನ. ನನ್ನ ಗಂಡ ಬೀದಿಲ್ ಕೂತವನೆ ನೆನ್ನೆಯಿಂದ ಅಂದ್ಬಿಟ್ಟು ತಿರ್ಗಿ ನೋಡಿದಳೆ ಹೇಳು. ಅಲ್ಲ, ನಿನ್ಗೆ ಏನು ಕೇಡು ಅಂತ ನಿನ್ಗೆ? ಯಾಕೆ ಹಿಂಗೆ ಕೂತಿದೀಯ ನೀನು? ಯಾಕೆ ಹಿಂಗೆ ಕೂತಿದಿ? ಅದಕ್ಕೆಲ್ಲ ಅವಳು ಬ್ಯಾಡ್ದೋದ್ಮೇಲೆ ನಿನ್ಗೆ ಯಾಕೆ ಇಷ್ಟಂತ ಅಲ್ಲ ನಾವು? ಅಯ್ಯ ಲೋಪ ನನ್ನ ಮಗನೇ ಕಣ್ ಹೋಗು, ನಿನ್ಗೆ ಏನು ಬಂದಿರೋದು? ಅಲ್ಲ, ಯಾವ ಥರ ಯಾವ ಥರ ಆಡ್ತಾನೆ ನೋಡಿ, ಯಾವ ಥರ ಆಡ್ತಾನೆ ಅಂತ. ಅಯ್ಯೋ ಹೋಗು ಹೋಗು, ನೀನು ಹೇಗೆ ತೆಗಿ ಬೆಂಕಿ ಕಂದರು. ಅಲ್ಲ, ನೀನು ಹೇಗೆ ತೆಗಿ ಬೆಂಕಿ ಕಂದರು ನ್ಯಾಯವಾಗಿ ಸ್ವಾಭಿಮಾನದಿಂದ ಬುದ್ಧಿ ಕಲಿಯ ನಿನ್ ತೊಡಗಲ್ ಬಾಯಲ್ಲಿ ಮುನ್ನಾಕ. ಲೋಪ ನನ್ನ ಮಗನೇ.
ನೀನು ಮಾತಾಡ್ಬೇಡ ನೀನು, ಹೋಗವ. ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಕತೆ. ನೀನು ಸರಿಯಾಗಿದ್ದಿದ್ರೆ ಇಷ್ಟೆಲ್ಲ ಆಯ್ತಿತ್ತಿಲ್ಲ.
ಏನು ಮಾಡಿದೆ ನಾನು? ಏನೆಲ್ಲ ಮಾಡಿದೆ ನಿನಗೆ? ಮಾಡಬಾರ್ದನ್ನೇವ? ನನ್ನ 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 ಅಂತ ಯಾಕೆ ಹಿಂಗಾಡಿರಿ ಮುಂಡೆ ಮಕ್ಳು? ನಾನೇನಿಲ್ಲ, ಹೋಗಿ ಒಳೆಯ ಬಾವಿಯ ಬಿದ್ದುಬಿಟ್ಟು ಸತ್ತೋಗ್ಬಿಡ್ತೀನಿ ನಾನು. ನಾನೇ ನಿನ್ನ ನಿನ್ನ ಎತ್ತಿ ಬಿಟ್ಟು ಅಂತ ಹೇಳ್ಕೊಟ್ಟ ಲೋಪ ನನ್ನ ಮಗನೇ. ಕರ್ಕೊಂಡು ಹೋಗು ಯಾವ ನಾರಿ ಅಂತ ಹೇಳ್ಕೊಟ್ಟಿದ್ನಲ್ಲ ನಾನು. ನನ್ನ ಯಾಕ್ಲ ನಿನ್ನ ನನ್ನ ನನ್ನ ಅಂತ ದೂರಿಯ ನೀನು? ಎಲ್ಲೋಪರು ನಿನ್ನ ಎತ್ತಿಗೆ ಬೆಂಕಿ ಮಾನ್ಗೆಟ್ ನನ್ನ ಮಗನೇ. ಅಲ್ಲ, ಅವರು ನಾಯಿ ನಾಯಿ ಬಿಸಾಕಂಗೆ ಎಕಡ ಬಿಸಾಕಂಗೆ ಬಿಸಾಕಿದ್ಮೇಲೆ ನಿನ್ ಕೇಡ್ ಬಂದೋಗ ತಿರ್ಗಾ ಅವ್ರ ಮನೆ ಮಕ್ಳು ಬಂದಿದ್ಯಲ್ಲ, ನಿಂಗೆ ನಾಚಿಕೆಕಿಲ್ವಾ? ಮಾನ ಮರುವುದಿಲ್ವ ನಿನಗೆ? ಅಲ್ಲ, ಅವ್ರು ಯಾಕಡ್ದಲ್ಲೇ ಹೊರ್ತು ಕಳಿಸ್ಬೇಕಾ ನಿನಗೆ? ಅಲ್ಲ, ಹೆಂಗ್ ಕೂತ ನೋಡಿ, ಹೆಂಗ್ ಕೂತವನೆ ಅಂತ. ಮಣ್ಣು ನೆಲದಲ್ಲಿ, ನಿನ್ನ ಮಣ್ಣು ನೆಲದಲ್ಲಿ ಸಾಕಿದಲ್ಲ ನಾನು. ನನ್ನ ನನ್ನ ಅಂತ ಯಾಕ್ಲ ಸತ್ತೀರಿ? ನಮ್ನ ಯಾಕೋಲ್ಲ ಹಂಗೆ ದೂರಿರಿ? ಎಲ್ಲೋಪ ನನ್ನ ಮಕ್ಳ. ಅಲ್ಲ, ನಾನು ನಿಮ್ಮ ಎದೆ ಮೇಲೆ ಕೂತಿದ್ದಾವ, ನಿಮ್ಮ ಬದಿ ಮೇಲೆ ಕೂತಿದ್ದಾವಲ್ಲ, ನಮ್ನ ಹಿಂಗೆ ಹೊಟ್ಟೆ ಉರ್ಸ್ತೀಯಲ್ಲ, ಹಿಂಗೆ ಹೊಟ್ಟೆ ಉರ್ಸ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೆ ಕೂತಿದ್ಲ ನನ್ನ ಮರ್ಬದಿಂದ ಎದ್ ನಡಿ.
ನಾನು ಬರೋಕಿಲ್ಲ ಕಣವ. ನಾನು ಎಡ ಇಲ್ಲೇ ಬಿದ್ದು ಸಾಯ್ಲಿ, ನನ್ನ ಹೆಂಡ್ತಿಗೋಸ್ಕರ ನನ್ನ ಜೀವನ ಕಳೆಯೋದಾಲಿ ನಾನು ಬರೋಕಿಲ್ಲ ನಾನು. ಅದೇನಾದದಾಗಲಿ, ಅದು ಎಷ್ಟು ದಿವಸ ಆದದಾಗಲಿ, ನಾನು ಇಲ್ಲೇ ಇರ್ತೀನಿ ನಾನು. ನಾನು ಬರೋಕಿಲ್ಲ ನಾನು. ನಾನು ಬರೋಕಿಲ್ಲ. ನನ್ನ ಹೆಂಡ್ತಿ ಕರ್ಕೊಬರಗಂಡು ಬರೋಕಿಲ್ಲ.
ತಪ್ಪು ನಂದಾಗದೆ ಕಣವ, ನಾನು ಹೇಳ್ತಿದ್ದಲ್ಲ. ನಾನು ಹೆಂಡ್ತಿ ತಪ್ಪಾಗಿರ್ ನಾನು ಯಾಕವ ಇಲ್ಲಿ ಬಂದು ಕುತ್ಕೊತಿದ್ದೆ? ತಪ್ಪಾಗಿರೋದು ನಂದು. ನಾನು ಕಚಡ ಕೆಲಸ, ತೊಟ್ಟಿ ಕೆಲಸ ಮಾಡಿರೋದು, ಅವಳಲ್ಲ. ಅವಳು ನ್ಯಾರವಾಗಿರೋದಕ್ಕೆ ಮನೆ ಒಳಗೆ ಅವಳೆ, ನಾನು ಕಿತ್ತೋಗಿರೋದಕ್ಕೆ ಬೀದಿಲಿವ್ನಿ. ನನ್ನ ಹೆಂಡ್ತಿ ದೇವರು ಕಣವ, ದೇವರು ನನ್ನ ಹೆಂಡ್ತಿ. ನನ್ನ ಹೆಂಡ್ತಿ ದೇವರು ಒಂದೇ, ನನ್ನ ಹೆಂಡ್ತಿನೂ ಒಂದೇ. ಅಂತೇವಳಿಗೆ ಮೋಸ ಮಾಡಿದ್ಕೆ ದೇವರು ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟ, ಹಾರ್ಟ್ ಅಟ್ಯಾಕ್ ಕೊಟ್ಟ ನನಗೆ. ನೋಡು ಹೆಂಗಾಯ್ತು ಅಂದ್ಬಿಟ್ಟು.
ನೀನು ಎರ್ತಿದ್ದೇವ್ರು, ನಾನು ದೈವ ದೈವಲ ನಾನು.
ಹೋಗು, ನಿನ್ನಿಂದನೇ ಇಷ್ಟೆಲ್ಲ ಆಗಿತ್ತು ಕತೆ. ನಾನು ತಪ್ಪು ಮಾಡಿದಾಗ ಉಗ್ದಿ ಬುದ್ಧಿ ಹೇಳ್ಬೇಕಾಗಿತ್ತು ನೀನು. ಅದು ಬಿಟ್ಬಿಟ್ಟು ನೀನು ಮಾಡಿದೆ ಸರಿ ಸರಿ ಅನ್ಕೊಂಡು ಮಕ್ಳಿಗೆ ಯಾವತ್ತೂ ತಪ್ಪ ತಪ್ಪು ಅನ್ಬೇಕು. ನಮ್ಮ ಮಕ್ಕಳು ಅಂದ್ಬಿಟ್ಟು ನೀವು ಮಾಡಿ ಸರಿ ಸರಿ ಅಂದ್ಬಿಟ್ಟು ಮಕ್ಳ ಜೀವನ ಹಾಳು ಮಾಡೋದಲ್ಲ. ಹೋಗು, ನಾನು ಹೆಂಡ್ತಿ ಬರೋಗಂಟ ನಾನು ಬರೋಕಿಲ್ಲ ಕತ್. ಹೋಗವ, ಹೋಗವ. ನನ್ನ ಹೆಂಡ್ತಿಯ ನೆನ್ನೆ ದಿವಸದಿಂದ ಮಕ ತೋರಿಲ್ಲ, ಒಳಗೆ ಸೇರ್ಕೊಂಡು ಕುಂತವಳಲ್ಲ. ನನಗೆ ಹೆಂಗವ ಆಗಬೇಕು? ಅತ್ತೆ ಮನೆ ಮುಂದ್ಗಡೆ ಹಿಂಗೆ ಬಂದು ಹಿಂಗೆ ಕೂತ್ಕೋಬೇಕು ಬಿಕಾರಿ ಹೆಂಗಿದೆ? ನನಗೇನು ಮನ್ಸಿಗೆ ನೋಯಕ್ಕಿಲ್ವವ ನನಗೆ? ತಪ್ಪು ನಾನು ಮಾಡೀವಿ, ಸರಿ ನಾನು ಮಾಡ್ತೀನಿ. ನೀನು ಹೊಂಟೋಗು, ನೀನು ಹೋಗು ಇಲ್ಲಿಂದ, ಇಲ್ಲಿರ್ಬೇಡ ನೀನು, ಹೋಗು, ಹೋಗವ. ನಿಂದ ಅಮ್ಮ ಕಣವ, ನಾನು ಬರೋಕಿಲ್ಲ ಕಣವ. ನೀನು ಏನಾರು ಹೇಳು, ಎಷ್ಟಾರು ಹೇಳು, ನಾನಂತೂ ಬರೋಕಿಲ್ಲ.
ಅಯ್ಯೋ, ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕ ಹೋಗು ಮುಂಡೆ ಮಗನೇ. ನನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಹುಟ್ಟಿದೆಯಲ್ಲ ಲೋಪರ್ ನನ್ನ ಮಗನೇ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ಮುಂಡೆ ಮಕ್ಳ. ನಿಮ್ಮಂತವ್ರನ್ನ, ನಿನ್ನಂತ ನನ್ನ ಮಗನ ಎತ್ನಲ್ಲ, ನನ್ನ ಹೆಕ್ರ ತಕ ಹೊಡ್ಕೋಬೇಕು ನನ್ಕಲ್ಲ, ನನ್ನ ಹೆಕ್ರ ತಕ ಹೊಡ್ಕೋಬೇಕು ಲೋಪರ್ ನನ್ನ ಮಗನೇ. ನಿನ್ನ ತೊಡಗಲ್ ಬಾಯಲ್ಲಿ ಮುನ್ನಾಕ ಹೋಗು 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 ಹೋಗು. ಉದ್ಧಾರ ಐತೆ ಕತ್ತೆ, ಉದ್ಧಾರ ಬಾ, ಉದ್ಧಾರ ಮಾಡ್ತೀನಿ ನೀನು, ಉದ್ಧಾರ ಮಾಡಂತವನು ಕತ್ತೆ ನೀನು. ಹೋಗು ಹೋಗು, ನಿನ್ನ ಜನ್ಮಕ್ಕೆ ಬೆಂಕಿ ಕಂದಾರು. ಅಲ್ಲ, ಮಾನ ಮುರುವದಿ ಏನಾರು ಒಂದು ಚೂರಾರ ಇದ್ದಿದ್ರೆ ನೀನು ಹಿಂಗೆ ಆಡ್ತಿತ್ತಿಲ್ಲಕಲ್ಲ, ನೀನು ಹಿಂಗೆ ಆಡ್ತಿತ್ತಿಲ್ಲ. ಅಲ್ಲ, ಅವಳು ತಿರುಗಿ ನೋಡಿ ಮತ್ತೆ ನನ್ನ ದಿವಸದಿಂದ ಬೀದಿಲಿ ಕೂತಿರೋನ್ನ ಇವಳು ಇವನು ಕಾಯ್ಕೊಂಡು ಕೂತಿದ್ದಾನಂತೆ, ಬರ್ಲಿ ಅವಳು ಅಂತ. ಅಲ್ಲ, ಅವ್ರ ಜ್ಞಾನ ಇಲ್ಲ ಅಂದ್ಮೇಲೆ ಇನ್ನಾಕ್ಲ ನೀನು ತಲೆಗೆಸ್ಕೊಂಡು? ಲೋಪ ನನ್ನ ಮಗನೇ, ಎದ್ದಿ ನಡಿ ಮನೆಗೆ ನೀನು. ಬರುವುದಿನ ಊರಿಗೆ ನಡೆದು ಸರಿ ಎತ್ ನೀನು. ನಾನು ಸುಮ್ಗಿಮ್ನೆ ಬಿಡಕ್ಕಿಲ್ಲ ನಿನ್ನ. ಯಾಕೆ ಹಿಂಗೆ ಆಡ್ತಿದ್ದಿಲ್ಲ ನೀನು? ನಡ್ಲಾ ನೀನು ಎದ್ದಿ, ಇದ್ದಕ್ಲ ನಮ್ಮನ್ನ ಹಿಂಗೆ ಹೊಟ್ಟೆ ಬರ್ತೀಯ ನೀನು? ನಡ್ಲಾ ಸುಬ್ಬಾ, ನಿಂದ ಅಮ್ಮ ನಿನ್ ಕಾಲ್ಗಾರ ಬೀಳ್ತೀನಿ, ನಡ್ಲಾ, ಹಿಂಗೆ ಕೂತ್ಕೊಬೇಡ ನೀನು. ನಂಗೆ ನೋಡಕ್ಕಾಗಿಲ್ಲ ಕಣ ನನಗೆ, ನೀನು ಹಿಂಗೆ ಕೂತಿರೋದ ನಂಗೆ ನೋಡಕ್ಕಾಗಿಲ್ಲ ಕಣ ತೊಡಗಲ.
ಬರೋಕಿಲ್ಲ ನಾನು, ನಾನು ಬರೋಕಿಲ್ಲ. ನಾನು ಹೆಂಡ್ತಿ ಬೇಕು ನನಗೆ. ನಾನು ಹೆಂಡ್ತಿ ಕರ್ಕೊ ಬರೋ ಗಂಟ ನಾನು ಬರೋಕಿಲ್ಲ. ನಾನು ಊರಿಗೆ ಹೋಗು. ನಾನು ಹೆಣ ಇಲ್ಲೇ ಬಿದ್ದೋದ್ರೆ ತಗೊಂಡೋಗಿ ಹೆಣ ಸುಟ್ಟಾಕಿ ಹೋಗು. ನಾನಂತೂ ಬರೋಕಿಲ್ಲ ನಾನು. ನನ್ನ ಹೆಂಡ್ತಿಗೆ ನಾನು ದ್ರೋಹ ಮಾಡೀನಿ. ಅವಳನ್ನ ಸಂಸ ಗಂಟ ನಾನು ಬರೋಕಿಲ್ಲ ನಾನು. ನನ್ನ ಹೆಂಡ್ತಿ ನಾನು ಕರ್ಕೊ ಬರಬೇಕು, ನಾನು ಬರಬೇಕು. ಅಲ್ಲಿ ಗಂಟ ನನ್ನ ನೀನು ಯಾವುದೇ ಥರದಲ್ಲಿ ನಾನು ಬಲವಂತ ಮಾಡಿದ್ರೆ ನಾನು ಮಾತ್ರ ಸುಮ್ಕೆ ಇರೋಕಿಲ್ಲ. ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ಅವ್ವ, ನಿಂದ ಅಮ್ಮ ಅಂತೀನಿ, ಹೋಗವ ಇಲ್ಲಿಂದ, ಹೋಗವ.
ನೋಡ್ಲಾ, ನೋಡು, ಬಂದು ಇಷ್ಟೊತ್ತಾಯ್ತಲ್ಲ, ಇಷ್ಟೊತ್ತಾದ್ರೂ ನೋಡು, ಯಾರು ಈಚೆ ಬಂದು ತಿರುಗಿ ನೋಡಿದಾರಲ್ಲ. ನನ್ನ ರಾಗ ಕೇಳ್ತಾ ಇಲ್ವಲ್ಲ, ನನ್ನ ರಾಗ ಕೇಳ್ತಾ ಇಲ್ವ ನನ್ನ ಮಗನೇ? ನಿನ್ನಂತ ಲೋಪ ನನ್ನ ಮಗನ ಎತ್ತಿರೋದಕ್ಕೆ ಇವತ್ತು ಬೀದಿ ನಾಯಿಗಳಂಗೆ ಬೀದಿಲಿ ನಿಂತ್ಕೊಂಡು ಮಾತಾಡಂಗಾಯ್ತಲ್ಲ. ಇತ್ತಾಗ ಬಾ ಅತ್ತಾಗ ಹೋಗು ಅನ್ನೋರು ಯಾರು ದಿಕ್ಕಿದಲ್ಲ.
ಯಾರ್ಗ್ಲ ಏನು ಅನ್ಯಾಯ ಮಾಡಿದ್ನಲ್ಲ ನಾನು? ಯಾರ್ಗ ಅನ್ಯಾಯ ಮಾಡಿದೆ? ಯಾರು ಮೋಸ ಮಾಡಿದೆ? ಒಳ ಕೂತ್ಕೊಂಡು ಈಚು ಕಡಿತಾನೆ ಕೂತವ್ರಲ್ಲ, ಎಂತ ಮೋಸ ಮಾಡಿದೆ ನಾನು? ಯಾರ್ಗ ಅನ್ಯಾಯ ಮಾಡಿದೆ? ಅಲ್ಲ, ನಾನೇನಾರು ಯಾರು ಋಣ ತಿಂದಿದ್ನ? ಇನ್ನು ಮುಂದೆ ಕಿತ್ಕೊಂಡ್ ತಿಂದಿದ್ನ ನಾನು? ಅಲ್ಲ ಲೋಪ ನನ್ನ ಮಗನೇ, ನಿನ್ನಿಂದ ನಾನು ಬೀದಿಲಿ ನಿಂತ್ಕೊಳಂಗಾಯ್ತಲ್ಲ ಪರಿಸ್ಥಿತಿ. ಹುಟ್ಟಿದ್ರು ಒಳ್ಳೆ ಮಕ್ಳು ಹುಟ್ಟಬೇಕು ಕಲ, ನಿಮ್ಮಂತ ನನ್ನ ಮಕ್ಳು ಹುಟ್ಟಿದ್ರೆ ಎತ್ತೋರ್ಗೂ ಬೆಲೆ ಇಲ್ಲ, ಹುಟ್ಟಿದವ್ರಿಗೂ ಬೆಲೆ ಇಲ್ಲ.
ನೋಡ್ ಮರೆಯ, ಹೆಂಗೆ ಬೊಗಳ್ತಾ ಇದ್ದಾಳು. ಹೋಗ್ಬೇಕಾಗಿತ್ತ ಕಾಲು ಕಟ್ಟಕ್ಕೆ ಅವಳಿಗೆ? ಗನಂದರಿಯ ಎತ್ಬಿಟ್ಟಿದ್ಯಲ್ಲವ ಒಳ್ಳೆ ಮಗನ್ನ ಅನ್ಕೊಂಡು. ಅಲ್ಲ, ಹೆಂಗೆ ಮಾತಾಡ್ತಾಳೆ ನೋಡು. ಮಾತಾಡಿದ್ರೆ ಮಗನ ಕುಟ್ಟು ಮಾತಾಡ್ಕೋಬೇಕು, ನಮ್ಮ ಕುಟ್ಟೇನು ನಮ್ಮ ಸುದ್ದಿ ಯಾಕೆ ಮಾತಾಡಬೇಕು? ಅವಳು ಏನು ಮಗ ಗನಂದಾರಿ ಕೆಲಸ ಮಾಡಿರಿ ನೋಡೋಳು.
ಸುಮ್ಮನಿರು, ಆಯಿತು. ಏನಾರು ಬೊಗಳ್ಕೊಳ್ಳಿ, ಸುಮ್ಕಿರು.
ಏನು ಸುಮ್ಮನೆ ಇದ್ದಾರು ನೋಡು ಮತ್ತೆ ಹೆಂಗೆ ಬೊಗಳ್ತಾ ಇದ್ದಾಳು.
ಅಲ್ಲ, ಇತ್ತಾಗ ಬನ್ನಿ ಅತ್ತಾಗ ಬನ್ನಿ ಅನ್ನೋದು ಗೊತ್ತಿಲ್ಲ ಈ ಮನೇಲಿ. ಎಲ್ಲ ಮಾತಾಡಿ ನೀನು? ಏನ್ ಮಾತಾಡಿಯೇ? ಇಂಥ ಗತ್ಗಟ್ಟರ್ ಮನೆ ತಾಗ ಬಂದು ಕೂತಿದೆಯಲ್ಲ, ನಿನ್ಗೆ ಮಾನ ಮರ್ವಾದಿಲ್ವಲ್ಲ ನಿನ್ಗೆ? ಮಾನ ಮರ್ವಾದಿ ನಾಚಿಕೆ ಆಯ್ತಿಲ್ಲ ನಿನ್ ಜನ್ಮಕ್ಕೆ? ಅಳಿ ಮೈಯನ ಗೌರವ ಇಲ್ದಾನೆ ಬೀದಿ ಕುಣ್ಸಿರೋರ್ನ ತಿರ್ಗವ ಅವ್ರ ಮನೆ ಮುಂದ್ಗಡೆ ಕೂತ್ಕೊಂಡು ಗಿರ್ತ ಕುಂತಿದ್ಯಲ್ಲ ನೀನು. ನಿಂಗೆ ನಾಚಿಕೆ ಮಾನ ಮರ್ವಾದಿಲ್ವಲ್ಲ? ಮನಿಲ್ವಲ್ಲ ನಿನ್ಗೆ? ಎಲ್ಲ ನಾಲ್ಕೈದು ಮನೆ ಕಟ್ಟಿನಿಕಲ್ಲ, ಮನೆ ಇಲ್ದಾನೆ ಇಲ್ಲ ನಿನ್ಗೆ. ನಾಲ್ಕೈದು ಮನೆಗಳವೆ. ನಡ್ಲಾ ನಡ್ಲ, ಮನೆ ಇಲ್ದಾನೆ ಬಂದಿಲ್ಲ ಕತೆ ಕಂಡವ್ರ ಮನೆ ಬಾಗಿಲು ಕಾಯಕ್ಕೆ ನೀನು. ಮನೆಗಳವೆ ಕತೆ, ಏನು ಗೊತ್ಕೆಟ್ ಬಂದಿಲ್ಲ ಕತೆ. ಮನೆ ಇಲ್ದಾನೆ ಬಂದಿದ್ರೆ ಇನ್ಯಾ ಮುಟ್ಕ್ಲ ಇನ್ಯಾ ಮುಟ್ಕ್ ಬೀದಿಲ್ ಕುಣಿಸ್ತಿದ್ರು ಸರಿ. ಅಳಿ ಮೈನ ಬೀದಿಲ್ ಕುಣಿಸ್ಬಿಟ್ಟು ಒಳಗೆ ಸೇರ್ಕೊಂಡವ್ರೆ ಅಂದ್ರೆ ಅಲ್ಲೇ ತಿಳ್ಕಲ್ಲ, ಅಲ್ಲೇ ತಿಳ್ಕೊ ಅವ್ರು ಹೇಗಿತೆ ಅಂತದ್ದು ಅಂತ.
ಯಾವನು ಅಳಿಮಯ್ಯ?
ಬಾಯ ಮುಚ್ಕೊ ಕುತ್ಕಲ್ಲ ನೀನು. ಏನಾರು ಬೊಗಳ್ಕೊಳ್ಳಿ, ನೀನು ಸುಮ್ಮನಿರ್ಲ ನೀನು. ಹೋಗ್ಬೇಡ ಆಚೆಗೆ ನೀನು.
ಅಲ್ಲ, ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಇದೇ ನಂಟು ಕಲ್ತಿರೋದು, ನಂಟುಗ್ ಬೆಂಕಿಕ, ನಂಟಿಗೆ ಬೆಂಕಿಕ. ಅಳಿ ಮೈನ ಬೀದಿಲ್ ಕುಣ್ಸ ಬುದ್ಧಿನೇ ಕಲ್ತಿರೋದು.
ನನ್ನ ಸಾವಂತಿಗೆ ಮಾತ್ರ ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು ಇವತ್ತು. ಇಲ್ಲಿ ಗಂಟ್ಲುವೆ ಗೌರವ ಕೊಟ್ಕೊ ಬಂದೀನಿ, ಈಗ ಇಳಿಸ್ತೀನಿ ಕಂಡವಳೆ, ನೋಡ್ತೀನಿ ತಡೀಲಿ ಅದೇನಂಗೆ ಹರ್ಕತೆ ಇದ್ದಾಳು ಅಂತ.
ಸುಮ್ಮನೆ ಕುತ್ಕಮ್ಮಿ ನೀನು.
ಥು, ಈ ನಂಟುಗ್ ಬೆಂಕಿ ಯಾವ ನಂಟುಗ್ ಬೆಂಕಿ ಇಕ್ಕಿಯವ? ಅದ್ ಯಾವ ನಂಟುಗ್ ಬೆಂಕಿಕು ನೋಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.